ಸುಮಾರು ಮೊನ್ನೆ ಒಂದು ಹದಿನೈದು ದಿನಗಳ ಹಿಂದೆ ನ್ಯೂಸ್ ಅಲ್ಲಿ ಒಂದು ಆರ್ಟಿಕಲ್ ಬರುತ್ತೆ. ಚಾಮರಾಜನಗರದಲ್ಲಿರುವಂತಹ ಒಂದು ಪುಟ್ಟ ಹಳ್ಳಿಯಲ್ಲಿ ಜನ ಊರನ್ನ ಖಾಲಿ ಮಾಡ್ಕೊಂಡು ಬೇರೆ ಕಡೆ ವಲಸೆಯನ್ನ ಹೋಗ್ತಾ ಇದ್ದಾರೆ. ಇದಕ್ಕೆ ಕಾರಣ ಮೈನ್ ಆಗಿ ಈ ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಅಂತ ಒಂದು ನ್ಯೂಸ್ ನಲ್ಲಿ ಆರ್ಟಿಕಲ್ ಬಂದಿರುತ್ತೆ. ಬಟ್ ಇದು ನಿಜನಾ? ನಿಮ್ಗೆ ಒಳ್ಳೆ ಸಾಲಕ್ಕಾದ್ರೆ ನೀವು ಲೋನ್ ಅನ್ನ ತಗೊಳ್ಳಿ, ಇಲ್ಲಾಂದ್ರೆ ತಗೊಳ್ಳೋದಕ್ಕೆ ಹೋಗ್ಬೇಡಿ. ಅರ್ಥ ಆಯ್ತಾ? ಹಲೋ ಗೈಸ್, ಹೇಗಿದ್ದೀರಾ? Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸದ್ರ ಇವತ್ತಿನ ಹೈ ವಿಡಿಯೋದಲ್ಲಿ ಮೈಕ್ರೋ ಫೈನಾನ್ಸ್ ಬಗ್ಗೆ ಹಲವಾರು ಕಡೆ ಚರ್ಚೆಗೆ ಒಳಗಾಗ್ತಿದೆ. ಅರ್ಥ ಆಯ್ತಾ? ಏನಿದು ಮೈಕ್ರೋ ಫೈನಾನ್ಸ್ ಅಂದ್ರ, ಇದರಿಂದ ಏನ್ ಅನುಕೂಲ ಆಗುತ್ತೆ, ಆ, ಏನು ಅನಾನುಕೂಲ ಆಗಬಹುದು, ಯಾರಿಗೆಲ್ಲ ಲೋನ್ಗಳನ್ನ ಕೊಡ್ತಾರೆ, ಯಾವ ರೀತಿ ಲೋನ್ಗಳನ್ನ ಕೊಡ್ತಾರೆ, ಎಷ್ಟು ಅಂದ್ರೆ ಒಂದು ಫಸ್ಟ್ ಅಟೆಂಪ್ಟ್ ನಲ್ಲಿ ಎಷ್ಟು ಲೋನ್ ಅನ್ನ ಕೊಡ್ತಾರೆ, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ನಾನು ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದ್ರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸುಮಾರು ಮೊನ್ನೆ ಒಂದು ಹದಿನೈದು ದಿನಗಳ ಹಿಂದೆ ನ್ಯೂಸ್ ಅಲ್ಲಿ ಒಂದು ಆರ್ಟಿಕಲ್ ಬರುತ್ತೆ. ಏನಂತ ಅಂದ್ರೆ, ಚಾಮರಾಜನಗರದಲ್ಲಿರುವಂತಹ ಒಂದು ಪುಟ್ಟ ಹಳ್ಳಿಯಲ್ಲಿ ಜನ ಯಾವ ಒಂದು ಊರನ್ನ ಖಾಲಿ ಮಾಡ್ಕೊಂಡು ಬೇರೆ ಕಡೆ ವಲಸೆಯನ್ನ ಹೋಗ್ತಾ ಇದ್ದಾರೆ. ಇದಕ್ಕೆ ಕಾರಣ ಮೈನ್ ಆಗಿ ಈ ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಅಂತ ಒಂದು ನ್ಯೂಸ್ ನಲ್ಲಿ ಆರ್ಟಿಕಲ್ ಬಂದಿರುತ್ತೆ. ಬಟ್ ಇದು ನಿಜನ? ಯಾವ ತರ ಟಾರ್ಚರ್ ಕೊಡ್ತಾರೆ, ಅದೇ ರೀತಿ ಇದರಿಂದ ಏನೆಲ್ಲ ಅನುಕೂಲಗಳಾಗುತ್ತೆ, ಏನೆಲ್ಲ ಅನಾನುಕೂಲಗಳಾಗುತ್ತೆ. ಸರ್, ಫಸ್ಟ್ ಆಫ್ ಆಲ್ ಹೇಳಬೇಕು ಅಂದ್ರೆ, ಮೊದಲನೇದಾಗಿ ಲೋನ್ ಅನ್ನ ತಗೊಳ್ಬೇಕು ಅನ್ಕೊಂಡಿದ್ರೆ ದಯವಿಟ್ಟು ನಿಮಗೆ ಯೂಸ್ಫುಲ್ ಇದ್ರೆ ಬಿಸ್ನೆಸ್ ಪರ್ಪಸ್ಗೆ ಕೆಲವೊಂದು ಒಳ್ಳೆಯ ಒಂದು ಲ- ಒಂದು ಪರ್ಪಸ್ ಮೇಲೆ, ಅಂದ್ರೆ ಒಳ್ಳೆಯ ಉದ್ದೇಶದ ಮೇಲೆ ನೀವು ಸಾಲವನ್ನು ತಗೊಳ್ಬೇಕು. ಅದು ಯಾವ ತರ ಬೇಕಾದ್ರೂ ಆಗಿರ್ಲಿ. ಆದ್ರೂ ಸಾಲ ತಗೊಳ್ಳೋದಕ್ಕಿಂತ ಮುಂಚೆ ಮೇಯ್ನ್ ಆಗಿ ಅಬ್ಸರ್ವ್ ಮಾಡಬೇಕಾಗಿರುವಂತದ್ದು ಏನಪ್ಪಾ ಅಂದ್ರೆ, ಎಷ್ಟು ಬಡ್ಡಿಯನ್ನ ಪಾವತಿ ಮಾಡ್ತೀರಾ ಎಕ್ಸ್ಟ್ರಾ. ಸ್ನೇಹಿತರೆ, ಇದರಿಂದ ನಿಮಗೆ ಅನುಕೂಲಗಳು ಯಾವ ರೀತಿ ಆಗುತ್ತೆ, ಅನಾನುಕೂಲಗಳು ಯಾವ ರೀತಿ ಆಗುತ್ತೆ. ಅನುಕೂಲಗಳು ಯಾವ ರೀತಿ ಆಗುತ್ತೆ ಅಂದ್ರೆ, ಮೊದಲು ಅನಾನುಕೂಲದ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಮೇಯ್ನ್ ಆಗಿ ನೀವು ಲೋನನ್ನು ತಗೊಳ್ಳೋದಕ್ಕಿಂತ ಮುಂಚೆ ಎಷ್ಟು ಲೋನ್, ಲೋನ್ಗೆ ಎಷ್ಟು ಬಡ್ಡಿಯನ್ನು ವಿಧಿಸ್ತಾರೆ ಇದನ್ನು ಅಬ್ಸರ್ವೇಷನ್ ಮಾಡಬೇಕು. ನಿಮಗೆ ಲೋನ್ ಅಗತ್ಯ ಇದೆಯಾ ಅದನ್ನು ಅರ್ಥ ಮಾಡ್ಕೊಳ್ಬೇಕು. ನೀವು ಲೋನು ಒಂದು ಕಂತುನು ಸಹ ಮಿಟ್ ಮಿಸ್ ಮಾಡ್ದಂಗೆ ಕಟ್ತೀರಾ ಅನ್ನೋ ಒಂದು ನಂಬಿಕೆ ನಿಮ್ಮಲ್ಲಿರಬೇಕು. ಅರ್ಥ ಆಯ್ತಾ? ಅದು ಯಾವ ರೀತಿ ಅಂದರೆ, ಒಂದು ದಿನನೂ ಸಹ ಹೆಚ್ಚು ಕಡಿಮೆ ಆಗೋದಕ್ಕೆ ಅವ್ರು ಬಿಡೋದಿಲ್ಲ ಮೈಕ್ರೋ ಫೈನಾನ್ಸ್ನವರು. ಒಂದು ಸ್ವಲ್ಪ ಒಂದು ದಿನ ಎರಡು ದಿನ ಏನಾದರೂ ಹೆಚ್ಚು ಕಡಿಮೆ ಆದರೆ ಫೈನನ್ನು ಹಾಕ್ತಾರೆ ಮತ್ತು ಟಾರ್ಚರನ್ನು ಕೊಡುವಂಥ ಒಂದು ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಇದನ್ನೆಲ್ಲ ಅಬ್ಸರ್ವೇಷನ್ ಮಾಡಿಕೊಂಡು ನೀವು ಲೋನನ್ನು ತಗೊಳ್ಬೇಕು. ಅದು ಯಾವ ಥರ ಲೋನ್ ಕೊಡ್ತಾರೆ ಅಂದರೆ, ಗುಂಪುಗಳ ಲೋನ್. ಅಂದರೆ ಇವಾಗ ಆ, ಹಳ್ಳಿ ಕಡೆ ಹೋದ್ರೆ ಹೆಂಗಸರದೇ ಒಂದು ಗುಂಪುಗಳಿರ್ತದೆ, ಒಂದು ಸಂಘಗಳಂತ ಮಾಡಿರ್ತಾರೆ. ಆ ಒಂದು ಐದು ಜನನೋ ಆರು ಜನನೋ ಒಂದು ಸಂಘಗಳನ್ನ ಡಿವೈಡ್ ಮಾಡಿ ಅವ್ರೇನ್ ಮಾಡ್ತಾರೆ, ಒಂದು ಸಂಘಕ್ಕೆ ಇಷ್ಟು ಅಂತ ಸಾಲವನ್ನ ಕೊಡ್ತಾರೆ. ಆ ಸಂಘದಲ್ಲಿರುವ ಎಷ್ಟು ಜನ, ಒಂದು ಆರು ಆರು ಜನ ಇದ್ರೆ ಅವರಿಗೆ ಆರು ಡಿವೈಡ್ ಆಗುತ್ತೆ ಅದು. ಅರ್ಥ ಆಯ್ತಾ? ಈಗ ಒಂದು ಲಕ್ಷ ಕೊಟ್ರೆ ಆರು ಜನಕ್ಕೆ ಎಷ್ಟೆಷ್ಟು ಬರುತ್ತೆ, ಒಂದು ಹದ್ ಹದಿನೆಂಟು ಸಾವಿರನೋ ಹತ್ತೊಂಬತ್ತು ಸಾವಿರನೋ ಈ ತರ ಬರುತ್ತಲ್ಲ, ಅದೇ ತರ ಡಿವೈಡ್ ಅನ್ನ ಮಾಡ್ತಾರೆ. ಆ ಒಂದು ಲಕ್ಷನೂ ಸಹ ಅವರು ಎಲ್ಲರೂ ಸೇರಿ ಡಿವೈಡ್ ಮಾಡ್ಕೊಂಡು ಕಟ್ಟಬೇಕಾಗುತ್ತೆ. ಈ ತರನೂ ಇರ್ತದೆ. ಸಬ್ ಸಪ್ರೇಟ್ ಆಗು ಕೊಡುವಂತ ಒಂದು ಫೈನಾನ್ಸ್ಗಳು ಇದೆ. ಅರ್ಥ ಆಯ್ತಾ? ನೀವು ಕೆಲವೊಂದ್ಸರಿ ಕ್ಯಾಲ್ಕುಲೇಟ್ ಮಾಡಬೇಕು, ಬಡ್ಡಿ ಎಷ್ಟು ಬೀಳ್ತದೆ ನಿಮಗೆ. ಈಗ ಒಂದು ಲಕ್ಷ ಒಬ್ಬೊಬ್ರು ತಗೊಂಡ್ರೆ ಸುಮಾರು ಒಂದು ವರ್ಷಕ್ಕೆ ಹನ್ನೆರಡರಿಂದ ಹದಿನಾಲ್ಕು ಪರ್ಸೆಂಟ್ ಹದಿನೈದು ಪರ್ಸೆಂಟ್ ಅಷ್ಟು ನಿಮಗೆ ಬಡ್ಡಿಯನ್ನು ಹಾಕುವಂತ ಒಂದು ಚಾನ್ಸಸ್ ತುಂಬಾನೇ ಇರ್ತದೆ. ಬಟ್ ಸುಮಾರು ಜನಕ್ಕೆ ಈ ಇದು ಬಡ್ಡಿ ಕ್ಯಾಲ್ಕುಲೇಟ್ ಮಾಡೋದಕ್ಕೆ ಹೋಗೋದಿಲ್ಲ. ಇದು ಒಂದು ಮೇಜರ್ ಸಮಸ್ಯೆ ಅಂತ ಹೇಳ್ಬೋದು. ಲಾಸ್ಟ್ ಅಲ್ಲಿ ನೀವು ಕಷ್ಟಕ್ಕೆ ತಗಲಾಕೊಳ್ಳೋದೇ ಇಲ್ಲಿ, ಅರ್ಥ ಆಯ್ತಾ? ಈಗ ಒಂದು ಲಕ್ಷಕ್ಕೆ ಐದು ಸಾವಿರ ರೂಪಾಯಿ ನೀವು ಮಿನಿಮಮ್ ಪೇ ಮಾಡಲೇಬೇಕು. ಅದರಲ್ಲಿ ಬಡ್ಡಿ ಎಕ್ಸ್ಟ್ರಾನು ಹಾಕಿರ್ತಾರೆ, ಅರ್ಥ ಆಯ್ತಾ? ಬಡ್ಡಿ ಒಂದು ಐನೂರು ರೂಪಾಯಿ ಆರ್ನೂರು ರೂಪಾಯಿ. ಈಗ ಒಂದು ಲಕ್ಷ ತಗೊಂಡ್ರೆ ಐದು ಸಾವಿರದ ಐನೂರು ರೂಪಾಯಿ ಆರ್ನೂರು ರೂಪಾಯಿ ಈ ತರ ಪೇ ಮಾಡಬೇಕಾಗುತ್ತೆ. ಈ ತರ ಪೇ ಮಾಡೋದ್ರಿಂದ ನೀವು ನಿಮ್ಗೆ ಏನಾಗುತ್ತೆ ಅಂದ್ರೆ ಬಡ್ಡಿ ಇಂಟ್ರೆಸ್ಟ್ ಜಾಸ್ತಿ ಇರುತ್ತೆ, ನಿಮ್ಗೆ ಗೊತ್ತಾಗೋದಿಲ್ಲ. ಅದಕ್ಕಿಂತ ಮುಂಚೆ ನೀವು ಮೊದಲು ಟ್ಯಾಲಿ ಮಾಡ್ಕೊಂಡು ಅದನ್ನ ಕೌಂಟ್ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ತಿಂಗಳಿಗೆ ಎಷ್ಟು ಪೇ ಮಾಡಿದ್ರೆ ವರ್ಷಕ್ಕೆ ಎಷ್ಟು ಬಡ್ಡಿ ಬೀಳುತ್ತೆ ಅನ್ನೋದ್ರ ಕ್ಯಾಲ್ಕುಲೇಟ್ ಮಾಡ್ಕೊಳ್ಬೇಕಾಗುತ್ತೆ. ಇದು ನಿಮ್ಗೆ ತುಂಬಾ ನೀಡ್ಸ್ ಇದ್ರೆ, ಅಗತ್ಯ ಇದ್ರೆ ಮಾತ್ರ ಲೋನ್ ಅನ್ನ ತಗೊಳ್ಳಿ, ಇಲ್ಲ ಅಂದ್ರೆ ತಗೊಳ್ಳೋದಕ್ಕೆ ಹೋಗ್ಬೇಡಿ. ನೀಡ್ಸ್ ಇಲ್ಲ ಅಂದ್ರೆ ದಯವಿಟ್ಟು ತಗೊಳಕ್ ಹೋಗ್ಬೇಡಿ. ಯಾಕೆ ಅಂದ್ರೆ ನಿಮ್ಗೆ ಫ್ಯೂಚರ್ ಅಲ್ಲಿ ಪ್ರಾಬ್ಲಮ್ ಆಗುವಂತ ಒಂದು ಚಾನ್ಸಸ್ ತುಂಬಾನೇ ಇರ್ತದೆ. ನಿಮ್ಗೆ ಒಳ್ಳೆ ಸಾಲಕ್ಕಾದ್ರೆ ನೀವು ಲೋನ್ ಅನ್ನ ತಗೊಳ್ಳಿ, ಇಲ್ಲ ಅಂದ್ರೆ ತಗೊಳ್ಳೋದಕ್ಕೆ ಹೋಗ್ಬೇಡಿ, ಅರ್ಥ ಆಯ್ತಾ? ಯಾಕೆಂದ್ರೆ ಸುಮಾರು ಸಮಸ್ಯೆಗಳಾಗುವಂತ ಒಂದು ಚಾನ್ಸಸ್ ತುಂಬಾನೇ ಇರ್ತದೆ. ಈಗ ನೀವೇನಾದ್ರೂ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಎಜುಕೇಶನ್ ಲೋನ್ ಏನಾದ್ರು ಬೇಕು ಅಂದ್ರೆ, ಏನಾದ್ರೂ ಸ್ಟಾರ್ಟ್ಅಪ್ ಮಾಡ್ತಾ ಇದ್ದೀರಾ, ಏನಾದ್ರು ಒಂದು ಆಫೀಸು ಒಂದು ಸಣ್ಣ ಪುಟ್ಟ ಅಂಗಡಿನ ಓಪನ್ ಮಾಡ್ತಾ ಇದ್ದೀರಾ ಅಂದ್ರೆ ಈ ಒಂದು ಸಾಲ ತಗೊಳ್ಳೋದು ಏನು ತಪ್ಪೇನಲ್ಲ, ಅರ್ಥ ಆಯ್ತಾ? ಅದರಲ್ಲೂ ಬಡ್ಡಿ ಹನ್ನೆರಡರಿಂದ ಹದಿಮೂರು ಪರ್ಸೆಂಟ್ ಒಳಗಡೆ ಇರೋ ತರ ನೀವು ನೋಡ್ಕೊಳ್ಬೇಕು. ಹನ್ನೆರಡು ಪರ್ಸೆಂಟ್ ಮೇಲಿದ್ರೆ ಯಾವುದೇ ಕಾರಣಕ್ಕೂ ಅದಕ್ಕೆ ಕೈ ಹಾಕೋದಕ್ಕೆ ಹೋಗ್ಬಾರ್ದು. ಈಗ ಪ್ರೆಸೆಂಟ್ ಸುಮಾರು ಪ್ರೈವೇಟ್ ಕಂಪ್ನಿಗಳು ಸುಮಾರು ಇದೆ, ತುಂಬಾ ಫೇಮಸ್ ಆಗಿದೆ, ನೇಮ್ ಎಲ್ಲ ಹೇಳೋದೇನ್ ಬೇಕಾಗಿಲ್ಲ. ಸುಮಾರು ವರ್ಷಕ್ಕೆ ಇಪ್ಪತ್ಮೂರು ಇಪ್ಪತ್ನಾಲ್ಕು ಪರ್ಸೆಂಟ್ ಬಡ್ಡಿಯನ್ನ ವಿಧಿಸುವಂತ ಒಂದು ಚಾನ್ಸಸ್ ತುಂಬಾನೇ ಇರ್ತದೆ ಮೈಕ್ರೋ ಫೈನಾನ್ಸ್ ಗಳಲ್ಲಿ. ನಿಮ್ಗೆ ನಾರ್ಮಲ್ ಆಗಿ ಬಡ್ಡಿ ವರ್ಷಕ್ಕೆ ಸುಮಾರು ಹದಿನೈದು ಪರ್ಸೆಂಟ್ ಒಳಗಡೆ ಇರಬೇಕು. ಹದಿನೈದು ಹೆವಿ ಅಂದ್ರೆ ಹದಿನಾರು ಪರ್ಸೆಂಟ್ ಒಳಗಡೆ, ಹೆವಿ ಅಂದ್ರೆ ಹೆವಿ ಅದು ಹದಿನಾರು ಪರ್ಸೆಂಟ್. ನಿಮ್ಗೆ ಮಿನಿಮಮ್ ಅಂದ್ರು ಒಂದು ಏಳು ಪರ್ಸೆಂಟ್ ಎಂಟು ಪರ್ಸೆಂಟ್ ಒಂಬತ್ತು ಪರ್ಸೆಂಟ್ ಇದ್ರೆ ಬೆಸ್ಟ್ ಅಂತ ಹೇಳ್ಬೋದು. ಇದ್ರ ಮೇಲೆ ಏನಾದ್ರು ಇದ್ರೆ ನೀವು ಆರಾಮಾಗಿ ಲೋನ್ ಅನ್ನು ತಗೊಳ್ಳಿ. ಅಕಸ್ಮಾತ್ ಹದಿನಾರು ಪರ್ಸೆಂಟ್ ಹದಿನೈದು ಪರ್ಸೆಂಟ್ ಮೇಲೆ ಇದ್ರೆ ದಯವಿಟ್ಟು ಲೋನ್ಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಹೋಗ್ಬೇಡಿ, ಅದು ನಿಮ್ಗೆ ಬೇಕಾಗೇ ಇಲ್ಲ, ಅರ್ಥ ಆಯ್ತಾ? ಯಾಕೆಂದ್ರೆ ಈ ತರ ಮೈಕ್ರೋ ಫೈನಾನ್ಸ್ಗಳು ಈ ತರ ಒಂದು ಮೋಸ ಮಾಡುವಂಥದ್ದು ಜನರು ಅಂದ್ರೆ ಜನರಿಗೆ ಮೋಸ ಮಾಡ್ತಾರೆ ಇವರು. ಈ ತರ ಡಬ್ಬಲ್ ಬಡ್ಡಿ ಹಾಕ್ತಾರೆ, ಅದರಲ್ಲೂ cheque bounce charges, penalty charges ಅದೆಲ್ಲ ಮಂತ್ಲಿ ಒಂದೂವರೆ ಸಾವಿರ ಎರಡು ಸಾವಿರ ರೂಪಾಯಿ ಗಂಟ ಅದೇ ಬೀಳುತ್ತೆ ನಿಮಗೆ. ಒಂದು ಕಂತು ಮಿಸ್ ಆದ್ರೆ ನಿಮಗೆ ಮೂರುವರೆ ಸಾವಿರ ಇ ಎಮ್ ಐ ಇದ್ರೆ ನಿಮ್ಗೆ ಎಕ್ಸ್ಟ್ರಾ ಮೂರುವರೆ ಸಾವಿರ ಮ್ಯಾಕ್ಸಿಮಮ್ ಆಗೋಗ್ಬಿಡುತ್ತೆ. ಮಿನಿಮಮ್ ಅಂದ್ರೆ ಎರಡು ಸಾವಿರ ನೀವು ಪೇ ಮಾಡಲೇಬೇಕು ಎಕ್ಸ್ಟ್ರಾ. ಈ ತರ ಒಂದು ಏನ್ ಮಾಡ್ತಾರೆ ಅಂದ್ರೆ ಸಮಸ್ಯೆಗಳನ್ನ ಅವರೇ ಪರಿಹಾರ ಅಂತೂ ಕೊಡೋದಿಲ್ಲ, ಬಡ್ಡಿ ಮೇಲೆ ಬಡ್ಡಿ ಬಡ್ಡಿ ಮೇಲೆ ಬಡ್ಡಿ ಹಾಕಿ ನಿಮ್ಮನ್ನ ಲಾಸ್ಟ್ಗೆ ಕೈಲಾಗದಿರೋರು ಮಾಡ್ಬಿಡ್ತಾರೆ. ಇದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಮೈಕ್ರೋ ಫೈನಾನ್ಸ್ ಆಗಿರ್ಬೋದು, ಯಾವ್ದಾದ್ರು ಬ್ಯಾಂಕ್ಗಳಲ್ಲಾಗಿರ್ಬೋದು, ಇದ್ರ ಬಗ್ಗೆ ದಯವಿಟ್ಟು ಗಮನ ಹರಿಸಿ ನೀವು ಲೋನ್ ಅನ್ನ ತಗೊಳ್ಬೇಕು. ಪರ್ಸನಲ್ ಲೋನ್ ಆಗಿರ್ಬೋದು, ಎಜುಕೇಶನ್ ಲೋನ್ ಆಗಿರ್ಬೋದು, ಇದ್ರಲ್ಲೆಲ್ಲ ಎಜುಕೇಶನ್ ಲೋನ್ ತಗೊಂಡ್ರೆ ಮುಗ್ದೋಯ್ತು ನಿಮ್ ಕತೆ. ಅದ್ರಲ್ಲೂ ಹೋಮ್ ಲೋನ್ ತಗೊಂಡ್ರೆ ಅಂತೂ ಮುಗ್ದೋಯ್ತು ನಿಮ್ ಕತೆ. ದಯವಿಟ್ಟು ಇದನ್ನ ಅಬ್ಸರ್ವೇಷನ್ ಮಾಡಿ, ಇದನ್ನ ಕುತ್ಕೊಂಡು ಟ್ಯಾಲಿ ಮಾಡಿ ಟ್ಯಾಲಿ ಮಾಡಿ ನಿಮ್ಗೆ ಸರಿ ಅನ್ಸಿದ್ರೆ ನೀವು ಕಟ್ತೀನಿ ಅನ್ಸೋದ್ರೆ ದಯವಿಟ್ಟು ಲೋನ್ಗೆ ಅಪ್ಲೈ ಮಾಡಿ, ಇಲ್ಲಾಂದ್ರೆ ಅಪ್ಲೈ ಮಾಡೋದಕ್ಕೆ ಹೋಗ್ಬೇಡಿ, ಅರ್ಥ ಆಯ್ತಾ? ಅದ್ರಲ್ಲೂ ನೆಕ್ಸ್ಟ್ ಇದರಿಂದ ಏನೆಲ್ಲ ಅನುಕೂಲಗಳಾಗುತ್ತೆ ಅಂದ್ರೆ ಮೈನ್ ಆಗಿ loan with in one day ಅಥವಾ ಟೂ ಡೇಸ್ ಅಲ್ಲಿ ಲೋನು ಇಮಿಡಿಯೇಟ್ ಅಪ್ರೂವಲ್ ಆಗುತ್ತೆ. ನಿಮ್ಗೆ ಅಕೌಂಟ್ಗೆ ಬಂದು ಬಿದೋಗ್ಬಿಡುತ್ತೆ ಅಮೌಂಟು. ಅದರಲ್ಲೂ ನಿಮಗೆ ಹತ್ತು ಸಾವಿರ ರೂಪಾಯಿ ಒಂಬತ್ತು ಸಾವಿರ ರೂಪಾಯಿ ಗಂಟ ಒಂದು ಪ್ರೊಸೆಸಿಂಗ್ ಫೀಸು, ಮತ್ತೆ ಅದರಲ್ಲೂ ಇನ್ಶೂರೆನ್ಸ್ ಅಂತೆ, ಅದು ಆಳು ಮೂಳು ಏನೇನೋ ಕಟ್ ಮಾಡ್ಕೊಬಿಡ್ತಾರೆ. ಅದರಲ್ಲೂ ನಿಮ್ಗೆ ಒಂದು ಲಕ್ಷದಲ್ಲಿ ಹತ್ತು ಸಾವಿರ ರೂಪಾಯಿ ಎಗ್ರೋಗ್ಬಿಡುತ್ತೆ. ಈ ಥರ ಇಲ್ಲಿ ಮಾಡ್ತಾರೆ, ಅರ್ಥ ಆಯ್ತಾ? ಇದರಿಂದ ಅನುಕೂಲ ಅನಾನುಕೂಲನೇ ಜಾಸ್ತಿ ಇರೋದು. ಅದೇ ರೀತಿ ಲೋನು ಬೇಗ ಸಿಗುತ್ತೆ, ಇದೊಂದು ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಈ ಎಲ್ಲ ಡಾಕ್ಯುಮೆಂಟ್ಸ್ಗಳು ಇರಲೇಬೇಕು ಅಂತ ಏನಿಲ್ಲ. ಈಗ ಗೌರ್ಮೆಂಟ್ ಬ್ಯಾಂಕಿಗೆ ಹೋದರೆ ಸ್ವಲ್ಪ ಲೇಟಾಗಿ ಲೋನ್ ಸಿಗಬಹುದು ನಿಮಗೆ. ಬಟ್ ಸಿಬಿಲ್ ಎಲ್ಲ ಗ- ಒಂದು ಕನ್ಫರ್ಮ್ ಆಗಿ ಒಂದು ಇಷ್ಟೇ ಇರಬೇಕು ಅಂತ ಒಂದು ರೂಲ್ಸು ರೆಗ್ಯುಲೇಷನ್ಸ್ಗಳು ಇರ್ತವೆ. ಬಟ್ ಆದರೆ ಈ ಮೈಕ್ರೋ ಫೈನಾನ್ಸ್ ಅವರು ಒಂದು ಡಾಕ್ಯುಮೆಂಟ್ಸ್ ಕಡಿಮೆ ಇದ್ದರೆ, ಸಿಬಿಲ್ ಕಡಿಮೆ ಇದ್ರೂ ಸಹ ನಿಮಗೆ ಲೋನನ್ನು ಅಪ್ರೂವಲ್ ಮಾಡಿಕೊಡ್ತಾರೆ. ಅದೇ ರೀತಿ ತುಂಬ ಇಂಪಾರ್ಟೆಂಟ್, ಲೋನ್ ಕಟ್ಟಿಲ್ಲ ಅಂದರೆ ಮನೆ ಹತ್ರ ಬಂದು ಕಿರುಕುಳ ಮಾಡುವಂತಹ ಒಂದು ಆ, ಸ ಒಂದು ಬಂದೇ ಬರ್ತಾರೆ, ಅರ್ಥ ಆಯ್ತಾ? ಲೋನ್ ಅಷ್ಟು ಬೇಗ ಕೊಡ್ತಾರೆ, ಅಷ್ಟು ಬೇಗನೆ ಇವರು ಲೋನನ್ನು ರಿಕವರಿ ಮಾಡ್ತಾರೆ. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೀವೇನಾದರೂ ಲೋನ್ ತೊಗೊಳ್ಬೇಕು ಅಂದ್ಕೊಂಡಿದ್ರೆ ದಯವಿಟ್ಟು ಇದನ್ನೆಲ್ಲ ಯೋಚನೆ ಮಾಡಿ, ಅರ್ಥ ಆಯ್ತಾ? ಒಂದು ದಿನನೂ ಅಲ್ಲ, ಒಂದು ಗಂಟೆನೂ ಸಹ ಬಿಡೋದಿಲ್ಲ. ಈ ಥರ ಒಂದು ಟಾರ್ಚರ್ ಕೊಡೋದಕ್ಕೆ ಶುರು ಮಾಡ್ತಾರೆ. ಇದೇ ಥರ ಸುಮಾರು ಮೈಸೂರಿನ ಭಾಗದಲ್ಲಿ, ಚಾಮರಾಜನಗರದಲ್ಲಿ ಸುಮಾರು ಕಡೆ ಎ- ಎಷ್ಟೋ ಜನ ವಲಸೆ ಹೋಗಿದ್ದಾರೆ. ಇದೇ ಒಂದು ರೀಸನ್ಸ್ಗಳು, ಇದೇ ಒಂದು ಕಾರಣಗಳಿಂದ ವಲಸೆ ಹೋಗಿದ್ದಾರೆ. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ನೀವೇನಾದರೂ ಲೋನ್ ತೊಗೊಳ್ತಾ ಇದ್ರೆ ದಯವಿಟ್ಟು ಸ್ಟಾಪ್ ಮಾಡಿ. ಈ ಥರ ಮೈಕ್ರೋ ಫೈನಾನ್ಸ್ಗಳಲ್ಲಿ ಪರ್ಸ್ನಲ್ ಲೋನ್ ಆಗಿರ್ಬೋದು, ಗಾಡಿ ಮೇಲೆ ಲೋನ್ಗಳಾಗಿರ್ಬೋದು, ಅಥವಾ ಇನ್ನಿತರ ನಿಮಗೆ ಏನಾದರೂ ಹೋಮ್ ಲೋನ್ ಆಗಿರ್ಬೋದು, ಲೋನನ್ನು ತಗೊಳ್ಳುವಂಥ ಅವಶ್ಯಕತೆನೇ ಬರೋದಿಲ್ಲ. ನೀವೇನೋ ಹೋಮ್ ಲೋನ್ ಬೇಕು ಅಂದರೆ ದಯವಿಟ್ಟು ನಿಮ್ಮ ಸರ್ಕಾರಿ ಬ್ಯಾಂಕ್ಗೆ ವಿಸಿಟ್ ಮಾಡಿ, ಎಲ್ಲ ದಾಖಲಾತಿಗಳನ್ನು ಕೊಡಿ. ಒಂದು ಸುಮಾರು ಒಂದು ಸ್ವಲ್ಪ ಲೋನ್ ಕಡಿಮೆ ಆಗ್ಬೋದು ಅಷ್ಟೇ, ಅದರಲ್ಲಿ ನಿಮ್ಗೆ ಏನು ವ್ಯತ್ಯಾಸ ಆಗೋದಿಲ್ಲ. ಇದನ್ನು ದಯವಿಟ್ಟು ಸೇಫ್ಟಿ ನೋಡ್ಕೊಳ್ಳಿ. ನಿಮ್ಮ ಸೇಫ್ಟಿ ಅನ್ನೋದು ತುಂಬ ಅಂದ್ರೆ ತುಂಬ ಇಂಪಾರ್ಟೆಂಟ್ ಆಗಿರ್ತದೆ. ಇದನ್ನು ಅರ್ಥ ಮಾಡಿಕೊಂಡು ಲೋನ್ಗೆ ಅಪ್ಲಿಕೇಶನ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಅಪ್ಲೈ ಮಾಡೋದಕ್ಕೆ ಹೋಗಬೇಡಿ. ನನಗನ್ಸೋ ಮಟ್ಟಿಗೆ ಈ ಸಂಘಗಳು, ಫೈನಾನ್ಸ್ಗಳು, ಈ ಪರ್ಸ್ನಲ್ ಲೋನ್ಗಳು ಇವೆಲ್ಲ ಇವ್ಯಾವು ತೊಗೊಳ್ಳದೇ ಇದ್ರೇ ಬೆಸ್ಟು ಅಂತ ನನಗನ್ಸುತ್ತೆ. ನಿಮ್ಗೇನು ಅನ್ಸುತ್ತೆ ಅಂತ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಓಕೆ, ಸೊ ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ವಿಚಾರಗಳಿದ್ರೆ ಖಂಡಿತ ತಿಳಿಸ್ಕೊಡ್ತೀನಿ. ಈ ವಿಡಿಯೋದ ಅನಿಸಿಕೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅನಿಸಿಕೆಯನ್ನು ದಯವಿಟ್ಟು ಟೈಪ್ ಮಾಡಿ, ಕಮೆಂಟ್ ಮಾಡಿ ತಿಳಿಸ್ಕೊಡಿ. ನಮಗೂ ಸ್ವಲ್ಪ ತಿಳ್ಕೊಂಡಂಗೆ ಅನಿಸುತ್ತೆ, ಅರ್ಥ ಆಯ್ತಾ? ಓಕೆ, ಸೊ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.